ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕೀರ್ತಿ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಯಾರು ಹೊಸ್ದಾಗಿ ನನ್ನ ಚಾನಲ್ನ ಓಪನ್ ಮಾಡಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ತುಂಬ ದಿವಸ ಆದಮೇಲೆ ಅಪ್ಪ ಅಮ್ಮ ಬಂದಿದ್ದಾರೆ. ಬೆಳಗ್ಗೆನೇ ಬಂದಿದ್ದರಿಂದ ನಾನು ಆಲ್ರೆಡಿ ಪಲಾವ್ ಮಾಡಿ ಇಟ್ಟಿದ್ದು, ಅದರಿಂದ ಅವ್ರಿಗೆ ಬಂದ ತಕ್ಷಣ ನಾವು ಟಿಫನ್ನ ಕೊಟ್ವಿ. ಸೊ ಟಿಫನ್ನ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಫೋನ್ ನೋಡ್ಕೊಂಡು ಮಾತಾಡ್ತಾಯಿತ್ತು, ಅದರಿಂದ ನಾನು ರೇಗಿಸ್ತಾ ಇದ್ದೆ, ಫೋನ್ ನೋಡ್ಕೊಂಡು ಊಟ ಮಾಡ್ತಾಯಿದ್ದೀಯಾ ಅಂತ. ಅದಾದಮೇಲೆ ನಮ್ಮಮ್ಮ ಊರಿಂದ ಮಟನ್ ಕೂಡ ತೊಗೊಂಡು ಬಂದಿದ್ದರು. ಸೊ ನಮ್ಮಮ್ಮ ಮಟನ್ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ತೋರಿಸಿದ್ದೀನಿ. ಸೊ ವೀಡಿಯೋನ ನೋಡಿ ಹೇಗೆ ಮಾಡ್ತಾರೆ ಅಂತ. ಬಂದು ಮಧ್ಯಾಹ್ನ ಊಟಕ್ಕೆ ನಮ್ಮಮ್ಮ ಸಾಂಬಾರು ಮಾಡ್ತಾ ಇರೋದು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ.
ಎರಡು ಕೆ ಜಿ ಮಟನು,
ಹಾಂ,
ಐದು ಐದು ಪೀಸ್ ಈರುಳ್ಳಿ, ಹಾಂ ಐದು ಈರುಳ್ಳಿ,
ಐದು ಪೀಸು. ಹಾಂ,
ಆಮೇಲೆ ಮೂರು ಟಮಾಟೆ ಹಣ್ಣು, ಒಂದು ಐದು ಕುಪ್ಪ ಬೆಳ್ಳುಳ್ಳಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಏಳೆಂಟು ಮೆಣಸಿನ್ಕಾಯಿ, ಶುಂಠಿ.
ಒಂದು ಪೀಸ್ ಅಂತ.
ಸ್ವಲ್ಪ ನೀರನ್ನ ಹಾಕ್ಕೊಂಡು ತರ್ತರಿಯಾಗಿ ಇದನ್ನು ರುಬ್ಕೋಬೇಕು. ಅದೇ ಮಸಾಲೆಗೆ ಈಗ ಆಗಲೇ ಹೆಚ್ಕೊಂಡಿರುವಂತಹ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಕೊಂಡು ಮತ್ತೆ ತರ್ತರಿಯಾಗಿ ರುಬ್ಕೋಬೇಕು.
ನೋಡ್ತಿದ್ದೀರಲ್ಲ, ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಐದರಿಂದ ಆರು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀವಿ. ಅದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಆಗಲೇ ರುಬ್ಕೊಂಡಂತಹ ಮಸಾಲೆನ ಹಾಕೋಬೇಕು. ಇದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಸೊ ಇಲ್ಲಿ ನೋಡ್ತಿರ್ಬೋದು, ಚೆನ್ನಾಗಿ ಬೇಯಬೇಕದು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಸೈಡಲ್ಲಿ ಎಣ್ಣೆ ಬಿಟ್ಕೊಂಡ್ರೆ ಅದು ಬೆಂದಿದೆ ಅಂತ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮಟನೆಲ್ಲ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀವಿ. ಇದಕ್ಕೆ ಇನ್ನೂ ಒಂದು ಮಸಾಲೆನ ನಾವು ರುಬ್ಕೋಬೇಕಾಗುತ್ತೆ. ಅದಕ್ಕೆ ಏನೇನೆಲ್ಲ ಹಾಕಿ ರುಬ್ತೀವಿ ಅಂತ ನೋಡ್ಕೊಳ್ಳಿ. ಅದೇ ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಇಲ್ಲಿ ಕಾಯಿ ತುರಿನ ತೊಗೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಇಡಿಯಷ್ಟು ಕಡಲೆನ ಹಾಕೋತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಚಕ್ಕೆ ಹಾಗೆ ಲವಂಗನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕೋತಾ ಇದೆ. ಹಾಗೆ ಒಂದು ಸ್ವಲ್ಪ ಗಸಗಸೆನ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ನಾಲ್ಕರಿಂದ ಐದು ಸ್ಪೂನಷ್ಟು ಸಾಂಬಾರು ಪುಡಿನ ನಾವಿಲ್ಲಿ ಹಾಕೋತಾ ಇದ್ದೀವಿ. ನೋಡ್ತಿರ್ಬೋದು, ಈಗ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸಣ್ಣಕ್ಕಾಗೋ ಹಾಗೆ ರುಬ್ಕೋಬೇಕಾಗತ್ತೆ. ಇಷ್ಟು ಸಣ್ಣಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ತರ್ತರಿಯಾಗೆಲ್ಲ ರುಬ್ಕೊಳ್ಳೋಕೆ ಹೋಗಬಾರ್ದು. ಹಾಗೆ ಈ ಕಡೆ ಮಸಾಲೆ ಕೂಡ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಮ್ಮಮ್ಮ ಇಲ್ಲಿ ಒಂದೂವರೆ ಸ್ಪೂನಷ್ಟು ಅರಿಶಿಣ ಹಾಕ್ತಾ ಇದೆ. ಅದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡ್ತಿರ್ಬೋದು, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಆಗಲೇ ತೊಳೆದಿರೋಂತಹ ಮಟನ್ನ ಹಾಕೋತಾ ಇದ್ದೀವಿ. ಮಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಉಪ್ಪನ್ನ ಕೂಡ ಹಾಕೋಬೇಕಾಗುತ್ತೆ, ಯಾಕೆಂದರೆ ಮಟನ್ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸೊ ಹಾಗೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದರೆ ಮಟನ್ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾಲ್ಕು ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಯಾಕೆಂದರೆ ಮಸಾಲೆಯಲ್ಲಿ ಸ್ವಲ್ಪ ಬೆಂದರೆ ಅದು ಚೆನ್ನಾಗಿರುತ್ತೆ. ನೀವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಮಟನ್ನ ಚೆನ್ನಾಗಿ ಬೇಯಿಸಿ. ಸೊ ಇಲ್ಲಿ ನೋಡ್ತಿರ್ಬೋದು, ಆಲ್ಮೋಸ್ಟ್ ಇದು ಬೆಂದಿದೆ, ನೀರು ಕೂಡ ಬಿಟ್ಕೊಂಡಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೆಕ್ಸ್ಟ್ ಇವಾಗ ನಾವು ಆಗಲೇ ರುಬ್ಕೊಂಡಿರೋಂತಹ ಮಸಾಲೆನ ಹಾಕೋತಾ ಇದ್ದೀವಿ. ನೋಡ್ತಿರ್ಬೋದು, ನೀರು ಕೂಡ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ ಮಟನ್ನು. ಸೊ ವಾಟರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡಿ ನೀವು ನೀರನ್ನ ಹಾಕೋಬೇಕಾಗುತ್ತೆ. ಕೆಲವರಿಗೆ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತಾರೆ ಸಾಂಬಾರು, ಹಾಗೆ ಕೆಲವರು ತೆಳುವಾಗಿ ಮಾಡ್ತಾರೆ. ನಾವಿಲ್ಲಿ ಮೀಡಿಯಮಾಗಿ ಮಾಡ್ತಾಯಿದ್ದೀವಿ, ಜಾಸ್ತಿ ತೆಳುವಾಗೂ ಏನು ಮಾಡ್ತಾಯಿಲ್ಲ. ಸೊ ನೆಕ್ಸ್ಟ್ ಇವಾಗ ನಾಲ್ಕು ಲೋಟದಷ್ಟು ನೀರನ್ನ ಹಾಕೋತಾ ಇದ್ದೀವಿ, ಸಾಕಾಗುತ್ತೆ ನಮಗೆ. ಇವಾಗ ನೀರನ್ನ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಮಸಾಲೆ ಎಲ್ಲ ಕೆಳಗಡೆನೇ ಇರುತ್ತೆ. ಈಗ ಈ ಟೈಮಲ್ಲಿ ನೀವು ಉಪ್ಪು ಸಪ್ಪೆ ನೋಡಿಬಿಟ್ಟು ನೀವು ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾವು ಕೂಡ ಸ್ವಲ್ಪ ಸಪ್ಪೆ ಇದ್ದಿದ್ರಿಂದ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಆವಾಗಲೇ ನಾವು ನಾಲ್ಕು ಸ್ಪೂನ್ ಉಪ್ಪನ್ನ ಹಾಕೊಂಡಿದ್ವಿ, ಇವಾಗ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಈ ಟೈಮಲ್ಲಿ ಟೇಸ್ಟ್ ನೋಡಿಬಿಟ್ಟು ಈಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ನಾವಿಲ್ಲಿ ತ್ರೀ ವಿಷಲ್ನ ಕೂಗಿಸ್ತಾ ಇದ್ದೀವಿ. ಮಟನ್ ಎಳೆದಾಗಿದ್ದರೆ ತ್ರೀ ವಿಷಲ್ ಸಾಕಾಗುತ್ತೆ. ಏನಾದರೂ ಸ್ವಲ್ಪ ಬಲ್ತಿದ್ದರೆ ಒಂದು ಐದರಿಂದ ಆರು ವಿಷಲ್ನ ಹೊಡೆಸ್ಬೇಕಾಗುತ್ತೆ. ಇದು ಎಳೆ ಮಟನ್ ಆಗಿರೋದ್ರಿಂದ ನಾವು ಮೂರು ವಿಷಲ್ ಅಷ್ಟೇ ಕೂಗಿಸ್ತಾ ಇದ್ದೀವಿ. ಹಾಗೆ ತುಂಬ ದಿವಸ ಆಗಿತ್ತು ಎಣ್ಣೆ ಹಾಕಿಸ್ಕೊಂಡು ತಲೆಗೆ. ಹಾಗೆ ನಮ್ಮಮ್ಮ ಎಣ್ಣೆ ಹಾಕ್ಕೊಡ್ತೀನಿ ಬಾ ಅಂತ ಕರೀತು. ಆದ್ದರಿಂದ ನಾನು ಕೂಡ ಎಣ್ಣೆನ ಹಾಕಿಸ್ಕೊತಾ ಇದ್ದೆ. ನಮ್ಮಪ್ಪ ಹಾಗೆ ಅಲ್ಲೇ ಮಲ್ಕೊಂಡಿದ್ರು. ಮೂರು ಜನನೂ ಮಾತಾಡಿಕೊಂಡು ಎಣ್ಣೆ ಹಾಕಿಸ್ಕೊಂಡು ಕೂತಿದ್ದೆ. ತುಂಬ ದಿವಸ ಆದಮೇಲೆ ಮೂರು ಜನನೂ ಕೂಡ ಮಾತಾಡ್ಕೊಂಡು ಕೂತಿದ್ದೀವಿ. ತುಂಬ ಚೆನ್ನಾಗಿತ್ತು ದಿನ. ಹಾಗೆ ಬೇಗನೂ ಹೊರಟೋಯ್ತು ದಿನ. ಹೇಗೆ ದಿನ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗೆ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡಾಯಿತು. ನಾನು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿದ್ದೆ. ಅದು ಹೇಗಿದೆ ಅಂತ ಟೇಸ್ಟ್ ನೋಡೋದಕ್ಕೆ ನಮ್ಮ ಅಪ್ಪಂಗೂ ಮತ್ತು ನಮ್ಮ ಅಮ್ಮಂಗೂ ಕೊಟ್ಟಿದ್ದೀನಿ. ಹಾಗೆ ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಹೇಗೆ ಮಾಡೋದು ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ, ಸೊ ನೋಡ್ಕೊಂಡು ಬನ್ನಿ.
ಸೂಪರಾಗಿದೆ.
ನಮ್ಮಪ್ಪನೂ ಕೂಡ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತು. ಇವಾಗ ನಮ್ಮ ಅಮ್ಮ ಏನು ಹೇಳ್ತಾರೆ ಅಂತ ಕೇಳೋಣ.
ಸೂಪರಾಗಿದೆ.
ನಮ್ಮಮ್ಮಂಗೂ ಕೂಡ ಸ್ವೀಟ್ ತುಂಬ ಇಷ್ಟ ಆಯಿತು. ಇಬ್ಬರು ಕೂಡ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು ಚೆನ್ನಾಗಿತ್ತು ಅಂತ. ಹಾಗೆ ಇಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ನಮ್ಮಪ್ಪ ಕೂಡ ಟೈಮ್ ಆಯಿತು ಹೊರಡ್ತೀನಿ, ಕೆಲಸ ಇದೆ ಊರಲ್ಲಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆದ್ದರಿಂದ ನಾವು ಬೇಗ ಸಾಂಬಾರನ್ನ ಮಾಡಿದ್ವಿ. ಇಲ್ಲಿ ನೋಡ್ತಿರ್ಬೋದು ಸಾಂಬಾರು ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಹಾಗೆ ಮಟನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಅಪ್ಪಂಗೆ ಈಗ ಊಟನ ಹಾಕೊಡ್ತಾ ಇದ್ದೀವಿ. ಊರಿಗೆ ಹೊರಡ್ತಾ ಇದ್ದಾರೆ ಅವರು. ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ರು. ಊರಲ್ಲಿ ಕೆಲಸ ಇರೋದ್ರಿಂದ ಅವರು ಇಷ್ಟು ಬೇಗ ಹೊರಡ್ತಿದ್ದಾರೆ. ಅಮ್ಮ ಬಂದು ನೆಕ್ಸ್ಟ್ ಡೇ ಹೋಗ್ತಾರೆ. ಇವತ್ತು ಅಪ್ಪ ಅಷ್ಟೇ ಹೋಗ್ತಿರೋದು. ಅಪ್ಪ ಕೂಡ ಊಟ ಮಾಡಿಕೊಂಡು ಹೊರಟರು. ತುಂಬ ದಿನ ಆದಮೇಲೆ ಬಂದಿದ್ದರು. ಆ್ಯಕ್ಚುಲಿ ಬರ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೋ ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ಸೊ ನಮ್ಮ ಅಪ್ಪನೂ ಕೂಡ ಅಷ್ಟೇ ಈಗ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಬೇಜಾರಾಯಿತು, ಇನ್ನು ಯಾವತ್ತು ಬರ್ತಾರೋ ಅಂತ. ಹಾಗೆ ಅಪ್ಪನ ಕಳಿಸ್ಕೊಟ್ವಿ. ಅವತ್ತಿಂದ ಇನ್ನೇನು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮನೂ ಕೂಡ ಊರಿಗೆ ಹೊರಡ್ತಾ ಇದ್ದಾರೆ, ಕೆಲಸ ಇದೆ ಅಂದ್ಬಿಟ್ಟು. ಸೊ ಮತ್ತೆ ಇವಾಗ ನಮ್ಮ ಮನೆಯಲ್ಲಿ ಇಬ್ಬರೇ ಉಳ್ಕೊಂಡ್ವಿ. ಮನೆಗೆ ಯಾರ್ಯಾರು ಬಂದರೆ ಏನೋ ಒಂಥರ ಖುಷಿ ಆಗುತ್ತೆ, ಅವ್ರು ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ಇವಾಗ ಅಮ್ಮನೂ ಕೂಡ ನಾನು ಕಳಿಸ್ಕೊಟ್ಟೆ. ಸೊ ಈ ಒಂದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Bye bye.